ವಿಶ್ವಕರ್ಮ ಜಯಂತೋತ್ಸವದ ಪ್ರಯುಕ್ತ ಮಂಡ್ಯ ಕಾಳಿಕಾಂಬ ಗೋಲ್ಡ್ ಅಪ್ರೈಸರ್ ಯೂನಿಯನ್ ವತಿಯಿಂದ ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದಲ್ಲಿರುವ ನಿವಾಸಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೆನರಾ ಬ್ಯಾಂಕಿನ ಪ್ರಾದೇಶಿಕ ಕಚೇರಿ ಮುಖ್ಯಸ್ಥರಾದ ಅನುರಾಧ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ವಿಶ್ವಕರ್ಮ ಜಯಂತೋತ್ಸವದ ಶುಭಾಶಯ ಕೋರಿದ ಅವರು, ದೇವರು ನಿಮ್ಮೆಲ್ಲರಿಗೂ ಆರೋಗ್ಯವನ್ನು ನೀಡಲಿ ಮತ್ತು ಎಲ್ಲ ಯುವ ಪೀಳಿಗೆಗೆ ಆಶೀರ್ವಾದ ಮಾಡಲಿ ಎಂದು ತಿಳಿಸಿದರು.
From Canara Bank, uh, I wish everybody a happy Vishwakarma and uh, I uh, hope that God gives you good health to all of you and blessings to all, all the young generations.
Mandya Kalikamba gold appraiser ಯೂನಿಯನ್ನ ಅಧ್ಯಕ್ಷರಾದ ಎಸ್ಆರ್ ನರಸಿಂಹಾಚಾರ್ ಮಾತನಾಡಿ, ಪ್ರತಿ ವರ್ಷದಂತೆ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರುತ್ತಿದ್ದು, ಈ ವರ್ಷ ವೃದ್ಧಾಶ್ರಮದ ನಿವಾಸಿಗಳಿಗೆ ವಿತರಣೆ ಮಾಡಿದ್ದೇವೆ ಎಂದರು. ನಮ್ಮ ವಿಶ್ವಕರ್ಮ ಸಮಾಜ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದು, ಕಳೆದ ಬಾರಿ ಜಾತಿಗಣತಿಯಲ್ಲಿ ಕೇವಲ ಎಂಟು ಲಕ್ಷ ಎಂದು ನಮೂದಿಸಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯುವ ಜಾತಿಗಣತಿಯಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದ ಉಪಜಾತಿ ಪಟ್ಟಿಯಲ್ಲಿ ನಲವತ್ತೈದು ಉಪಜಾತಿಗಳಿದ್ದು, ವಿಶ್ವಕರ್ಮ ಸಮಾಜ ಬಾಂಧವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಎಂದು ಸ್ಪಷ್ಟವಾಗಿ ಬರೆಯಿಸಬೇಕು ಎಂದು ಮನವಿ ಮಾಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಪ್ರತಿ ವರ್ಷದಂತೆ ವಿಶ್ವಕರ್ಮ ಜಯಂತಿಯನ್ನು ಅದ್ಧೂರಿಯಾಗಿ ಕಲಾಮಂದಿರದಲ್ಲಿ ನೆರವೇರಿಸ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಜನರಲ್ ಹಾಸ್ಪಿಟ್ಲನಲ್ಲಿ ನಾವು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಸಲ ನಮ್ಮ ಕೆನರಾ ಬ್ಯಾಂಕಿನ ಮುಖ್ಯಸ್ಥರಾದಂಥ ಅನುರಾಧ ಮೇಡಮ್ ಅವರು ಹಣ್ಣು ವಿತರಣಾ ಕಾರ್ಯಕ್ರಮಕ್ಕೆ ಬರುವುದಾಗಿ ಹೇಳಿದಾಗ ಹೇಳಿದಾಗ ಅಲ್ಲಿ ಸಮಯ ಸಾಲದೇ ಇರೋ ಕಾರಣಕ್ಕೆ ವೃದ್ಧಾಶ್ರಮಗಳಿಗೆ ಅದನ್ನು ಸ್ಥಳಾಂತರ ಮಾಡ್ಕೊಂಡ್ವಿ. ಪ್ರತಿ ವರ್ಷದಂತೆ ನಾವು ಕೂಡ ಜನರಲ್ ಹಾಸ್ಪಿಟ್ಲಲ್ಲಿ ಹಾಗೂ ವೃದ್ಧಾಶ್ರಮಗಳಲ್ಲಿ ಪ್ರತಿ ವರ್ಷವೂ ಕೂಡ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೂ ನರೇಂದ್ರ ಮೋದಿ ಅವ್ರಿಗೂ ಕೂಡ ಈ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀವಿ. ನಮ್ಮ ವಿಶ್ವಕರ್ಮ ಸಮಾಜ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಆದರೆ ಹೋದ ಸರಿ ಜನಗಣತಿನಲ್ಲಿ ಅದು ಎಂಟು ಲಕ್ಷ ಅಂತ ತೋರಿಸಿದ್ದಾರೆ. ಆದರೆ ಈ ಸಲ ಪ್ರತಿಯೊಬ್ಬರು ಕೂಡ ಯಾರ್ಯಾರು ವಿಶ್ವಕರ್ಮ ಸಮಾಜದಲ್ಲಿ ನಲವತ್ತೈದು ಜಾತಿ ಉಪಜಾತಿಗಳಿದ್ದರೂ ಕೂಡ ಅದನ್ನು ವಿಶ್ವಕರ್ಮ ಅಂತ ಅನುಮೋದನೆ ಮಾಡಿ ಈ ಸಲ ಜನಗಣತಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಜನಗಣತಿ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಎಲ್ಲರೂ ಹೇಳ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ವಿಶ್ವಕರ್ಮ ಜ ಜನಸಂಖ್ಯೆ ಕರೆಕ್ಟಾಗಿ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶವಾಗಿ ಈ ಸಲ ಜನಗಣತಿನಲ್ಲಿ ಜ ವಿಶ್ವಕರ್ಮ ಅಂತ ಅನುಮೋದನೆ ಮಾಡಿ ಉಪಜಾತಿನಲ್ಲಿ ತಮ್ಮ ಜಾತಿಗಳನ್ನ ಅನುಮೋದನೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ಶುಭವಾಗಲಿ.
ಬಳಿಕ ಆಶ್ರಮದ ನಿವಾಸಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ Kiran Kumar, sugar town Canara bank ಮುಖ್ಯಾಧಿಕಾರಿ ನಾಗೇಶಾಚಾರ್, ಧನಲಕ್ಷ್ಮೀ ಜ್ಯುವೆಲರ್ಸ್ನ ಉಮೇಶ್ ಕುಮಾರ್ ಇದ್ದರು.